ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬಿನ ದರ ನಿಗದಿಯಾಗದೆ ಕೆಲವೊಂದಿಷ್ಟು ಕಬ್ಬುಗಳನ್ನು ಕಳಿಸುತ್ತಿದ್ದರು. ಅವುಗಳನ್ನು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಹಾಗೂ ಹಸಿರು ಸೇನೆ ವತಿಯಿಂದ ತಡೆದು, ಟ್ರ್ಯಾಕ್ಟರ್ಗಳನ್ನ ತಡೆದು ಅವರವರ ಜಮೀನುಗಳಿಗೆ ಮರಳಿ ಮತ್ತೆ ಹೋಗುವಂತೆ ಅವರ ಕಬ್ಬಿನ ಮಾಲೀಕರಲ್ಲಿ ಹಾಗೂ ಟ್ರ್ಯಾಕ್ಟರ್ ಮಾಲೀಕರಲ್ಲಿ ವಿನಂತಿಸಿಕೊಂಡಿದ್ದೇವೆ. ಅದರಂತೆ ಅವರು ಸಹಿತ ಸಹಕರಿಸಿದ್ದಾರೆ. ಯಾವುದೇ ಕಾರಣಕ್ಕೂ ರೈತರು ಇನ್ನು ಮುಂದೆ ಸದ್ಯದ ಪರಿಸ್ಥಿತಿಯನ್ನ ಅರಿತುಕೊಂಡು ಕಬ್ಬಿನ ದರ ನಿಗದಿ ಆಗುವವರೆಗೂ ಕಬ್ಬಿನ ದರವನ್ನು ಕ- ಕಬ್ಬು ಕಟಾವು ಮಾಡಬಾರದು. ಈಗಾಗಲೇ ಇಲ್ಲಿ ಟ್ರ್ಯಾಕ್ಟರ್ ತಿರುಗುವುದು ಆ, ಗೋಟೂರ್ ಮತ್ತು ಚಿಕ್ಕೋಡಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡುವೆ ಆ, ಅಮ್ಮಿನಬಾವಿ ಕ್ರಾಸ್ ಹತ್ತಿರ ಎರಡು ಟ್ರ್ಯಾಕ್ಟರ್ಗಳನ್ನ ತಡೆದಿದ್ವಿ. ಆ ಟ್ರ್ಯಾಕ್ಟರ್ ಮಾಲೀಕರಿಗೂ ಮತ್ತು ಕಬ್ಬಿನ ಮಾಲೀಕರಿಗೆ ತಿಳಿಸುವುದೇನೆಂದರೆ, ಕಬ್ಬಿನ ದರ ನಿಗದಿಯಾಗದೆ ನೀವು ಕಬ್ಬು ಕಟಾವು ಮಾಡಿ ತಮ್ಮ ಇಷ್ಟ ಬಂದಂತೆ ಯಾವುದಾದ್ರೂ ಒಂದು ಕಬ್ಬಿನ ಕಾರ್- ಕಾರ್ಖಾನೆಗಳಿಗೆ ಕಳುಹಿಸುವುದು ಸರಿಯಲ್ಲ. ಕಬ್ಬಿನ ದರ ನಿಗದಿ ಆದ ನಂತರ ನೀವು ಕಬ್ಬುಗಳನ್ನ ಕಳುಹಿಸಿ ತಕ್ಕ ದರವನ್ನ ನೀವು ತೆಗೆದುಕೊಂಡು ಹೋಗಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ನಮ್ಮದೇ ವೈಯಕ್ತಿಕವಾದ ಯಾವುದೇ ವೈಮನಸ್ಸಿಲ್ಲ. ಈಗಾಗಲೇ ನಾವು ನಮ್ಮ ಬೆಳಗಾವಿ ಜಿಲ್ಲಾದ್ಯಂತ ಎಲ್ಲ ಕಾರ್ಖಾನೆಯವರಿಗೂ ಒಂದೇ ಒಂದು ಸೂಚನೆಯನ್ನ ನೀಡಿದ್ದೇವೆ. ದಯವಿಟ್ಟು ಕಬ್ಬಿನ ದರವನ್ನ ಪ್ರಥಮವಾಗಿ ಮೂರುವರೆ ಸಾವಿರದಂತೆ ಕೊಟ್ಟು ಕಬ್ಬನ್ನ ಕಟಾವು ಮಾಡಿ ಅಂತ, ಆ ಮೂರುವರೆ ಸಾವಿರ ರೂಪಾಯಿ ನಿಗದಿಯಾದ ನಂತರ ಕಬ್ಬು ಕಟಾವು ಮಾಡಿ ಅಂತ ಪ್ರತಿಯೊಬ್ಬ ರೈತನಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.